Hi friends, welcome back to our channel. ಇವತ್ತು ಉಡುಪಿಲಿ ಹಲಸು ಮಾವು ಮೇಳ ಇರೋದ್ರಿಂದ ನಾವೆಲ್ಲ ಹೊರಟಿದ್ದೀವಿ. ನೋಡಿ, ಇವತ್ತು ಮಳೆ ಬಿಟ್ಟಿದೆ, ತುಂಬ ಚೆನ್ನಾಗಿ ಅನಿಸ್ತಾ ಇದೆ ವಾತಾವರಣ. ಅದಕ್ಕೆ
ಮಳೆ ಬರ್ತಾ ಇದೆ. ನಾನು ಅಲ್ಲಿ ನಿಂತ್ಕೊಂಡಿಲ್ಲ, ಗಾಳಿ ಹತ್ತಕ್ಕೆ ಬಂದ್ಬಿಟ್ಟು ಮಮ್ಮ.
ನಾವೆಲ್ಲಿಗೆ ಹೋಗ್ತಿದ್ದೀವಿ ಕಾರು ಸಿದ್ದು ಅಮ್ಮಣ್ಣು?
ಹೇಳಿ, ಮಾವು ಹಲಸಿನ ಹೇಳು.
ನಾವು ನಾವು ಮಾವು ಹಳದ ಮೇಲೆ, ನಾವು ಹಸಿರು ಮೇಲೆ.
ಜೋರಾಗಿ ಹೇಳೆ.
ಹೌದಾ, ಏನು ತರ್ತೀರಾ ಅಲ್ಲಿಂದ?
ಹಲಸಿನ ಹಣ್ಣು,
ಹಲಸಣ್ಣು ಹಲಸಿನಕಾಯಿ
ಚಿಪ್ಸು ಎಲ್ಲ ತಗೊಂಡ್ ಬರ್ತೀವಿ.
ಕಿತ್ತು ಎಲ್ಲ ತಗೊಂಡ್ಬರ್ತೀವಿ.
ಇವತ್ತು ನಾವು ಹೊರಟಿರೋದು ಕೊನೆ ದಿನ ಆಗಿತ್ತು. ಮೂರ್ನಾಲ್ಕು ದಿನದಿಂದ ಇಲ್ಲಿ ನಡೀತಾ ಇದೆ. ದಿನ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಕೊನೆಗೂ ಹೊರಟ್ಕೊಂಡು ಬಂದಿದ್ದೀವಿ. ಇಲ್ಲಿ ಫಸ್ಟ್ ಎಂಟ್ರಿ ಆದ ತಕ್ಷಣವೇ ನಮಗೆ ಹೂವಿನ ಗಿಡಗಳು, ತೋಟಗಾರಿಕೆ ಇಲಾಖೆಯಲ್ಲಿ ಇರ್ತಾವಲ್ಲ ಎಷ್ಟೊಂದು ವೆರೈಟಿ ಹೂಗಳು ಸಿಕ್ಕಿದ್ವು. ಇಲ್ಲಿ ನೋಡಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಮುಂದೆ ಹೋಗ್ತಾ ಪಿಂಗಾಣಿ ಪಾತ್ರೆಗಳಿರ್ಬೋದು ಅಥವಾ ಪಾಟ್ಗಳು ಅವೆಲ್ಲದೂ ನಮಗೆ ಸಿಕ್ತು. ಫಸ್ಟ್ ನಮಗೆ ಎಂಟ್ರಿ ಆದ ತಕ್ಷಣವೇ ಇಲ್ಲಿ ಹಲಸಿನ ಹಣ್ಣುಗಳನ್ನು ರಾಶಿ ಹಾಕಿಟ್ಕೊಂಡಿದ್ರು, ನಮಗೆ ಟೇಸ್ಟ್ ನೋಡ್ಲಿಕ್ಕೆ ಅಂತ ಕೊಡ್ತಾಯಿದ್ರು. ಒಳಗಡೆ ಹೋದಾಗೆ ಅಲ್ಲಿ ಆ ನೇರಳೆ ಹಣ್ಣಿರ್ಬೋದು, ಸೋಪ್ಗಳಿರ್ಬೋದು, ಆಯುರ್ವೇದಿಕ್ ಸೋಪ್ಗಳು, ಹಾಗೆ ಶೀತ ಕೆಮ್ಮು ಕಫಕ್ಕೆಲ್ಲ ಯೂಸ್ ಆಗುವಂತಹ ಒಂದು ಪುಡಿಗಳಿರ್ಬೋದು, ಆಯುರ್ವೇದಿಕ್ ಪುಡಿಗಳು ಅದೆಲ್ಲದನ್ನು ಕೂಡ ಇಟ್ಕೊಂಡಿದ್ರು. ನ್ಯಾಚುರಲ್ ಆಗಿ ಮಾಡಿರುವಂಥ ಲಿಪ್ ಬಾಮ್, ಲಿಪ್ಸ್ಟಿಕ್ ಇವುಗಳು ಕೂಡ ಇತ್ತು. ಹಾಗೆ ವೆರೈಟೀಸ್ ಆಫ್ ಬುಕ್ಸ್ಗಳು ಕೂಡ ಇದ್ವು ನಮಗೆ. ರಾಗಿ ಹಪ್ಪಳ, ರಾಗಿ ಸಂಡಿಗೆ ಇದು ಕೂಡ ಇತ್ತು. ಹಾಗೆ ಅಗ್ರಿಕಲ್ಚರ್ ರಿಲೇಟೆಡ್ ಪ್ರಾಡಕ್ಟ್ಸ್ಗಳು ಕೂಡ ಇಲ್ಲಿ ಸೇಲಿಗಂತ ಹೇಳಿ ಇಟ್ಟಿದ್ರು. ಹಾಗೆ ನಾವು ಅಲ್ಲಿ ಭಟ್ ಆ್ಯಂಡ್ ಭಟ್ ಚಾನಲ್ ಅವರು ಕೂಡ ಅಲ್ಲೊಂದು ಅಂಗಡಿನ ಹಾಕಿದ್ರು. ಅವ್ರನ್ನ ಹೋಗಿ ನಾವು ಮಾತಾಡಿಸಿ ಅವ್ರ ಅಂಗಡೀಲಿ ಮಾವಿನ ಮಿಡಿ ಉಪ್ಪಿನಕಾಯಿ ಹಾಗೆ ಹಲಸಿನಕಾಯಿ ಚಿಪ್ಸು ಮತ್ತು ಹಪ್ಪಳನ ತಗೊಂಡು ಬಂದ್ವಿ. ಅವರನ್ನು ಮಾತಾಡಿಸಿದ್ದು ನಮಗೆ ಖುಷಿ ಆಯಿತು. ಹಾಗೆ ವಾಪಸ್ ಬರಬೇಕಾದ್ರೆ ಅಲ್ಲಿ ಹಲಸಿನ ಹಣ್ಣಿಂದು ಜಿಲೇಬಿ ಮಾಡ್ತಾಯಿದ್ರು. ಸೊ ಸ್ಪೆಷಲ್ ಆಗಿರುತ್ತೆ, ಟೇಸ್ಟ್ ಮಾಡೋಣ ಅಂತ ಹೇಳಿ ಅದನ್ನು ತಗೊಂಡ್ವಿ. ಹಾಗೆ ಮುಳುಕ, ಪಕೋಡ, ಹಾಗೆ ಏನೇನೋ ಡಿಫ್ರೆಂಟ್ ಆಗಿರುವಂಥ ಐಟಮ್ಸ್ಗಳನ್ನು ಮಾಡಿದರು. ಎಲ್ಲ ತಗೊಂಡು ಮನೆಗೆ ಬಂದ್ವಿ.